ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಡಾಕ್ಟರ್ ಕೆ ಕೃಷ್ಣಮೂರ್ತಿ ಅವರು ಕರ್ನಾಟಕದ ಹಾಸನ ಜಿಲ್ಲೆಯ ಕೇರಳಾಪುರವೆಂಬ ಗ್ರಾಮದಲ್ಲಿ ಜನಿಸಿದ ಕೃಷ್ಣಮೂರ್ತಿ ಅವರು ಅವರ ಪರಿಶ್ರಮದಿಂದಾಗಿ, ಆಳವಾದ ಅಧ್ಯಯನದಿಂದಾಗಿ, ಸಂಶೋಧನಾ ಮನೋವೃತ್ತಿಯಿಂದಾಗಿ ಪ್ರಸಿದ್ಧರಾಗಿದ್ದವರು. ತ್ರಿಭಾಷೆಗಳಲ್ಲಿ ಅವರ ಪಾಂಡಿತ್ಯ ಅಸಾಮಾನ್ಯವಾಗಿತ್ತು. ಯಾವುದೇ ವಿಷಯದ ಬಗ್ಗೆಯೂ ಅತ್ಯಂತ ನಿಖರತೆಯಿಂದ, ನಿರ್ದುಷ್ಟವಾಗಿ, ವಿದ್ವತ್ಪೂರ್ಣವಾಗಿ ಸ್ವತಃ ಶಾರದೆಯೇ ಲೇಖನಿಯಲ್ಲಿ ಪ್ರವಹಿಸುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದರು. ಅಭಿನವ ಆನಂದವರ್ಧನ, ವಿದ್ಯಾಸಾಗರ ಎಂದೆಲ್ಲ ಬಿರುದಾಂಕಿತರಾಗಿದ್ದ ಡಾಕ್ಟರ್ ಕೆ ಕೃಷ್ಣಮೂರ್ತಿ ಅವರು ಎಂಬತ್ತಕ್ಕಿಂತ ಹೆಚ್ಚು ಹೆಬ್ಬೊತ್ತಗೆಗಳನ್ನು, ಮುನ್ನೂರಕ್ಕಿಂತ ಹೆಚ್ಚು ವಿದ್ವಲ್ಲೇಖನಗಳನ್ನು ಕನ್ನಡ, ಸಂಸ್ಕೃತ ಹಾಗೂ ಇಂಗ್ಲಿಷ್ ಭಾಷೆಯಲ್ಲಿ ಅತ್ಯಂತ ಪ್ರೌಢಿಮೆಯಿಂದ ರಚಿಸಿದವರು. ಅವರ ಕಾರ್ಯಕ್ಷಮತೆಗೆ ಸಾಕ್ಷಿಯಾಗಿ ರಾಷ್ಟ್ರಪತಿ ಪ್ರಶಸ್ತಿ, ಉತ್ತರ ಪ್ರದೇಶ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ವಜ್ರ ಮಹೋತ್ಸವ ಪ್ರಶಸ್ತಿ ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದರು. ಡಾಕ್ಟರ್ ಕೆ ಕೃಷ್ಣಮೂರ್ತಿ ಅವರ ಜನ್ಮಶತಾಬ್ದಿ ಸಮಾರಂಭ, ಕೃಷ್ಣಲೋಕ ಸಂಸ್ಮರಣ ಗ್ರಂಥ ಮತ್ತು ಕಾವ್ಯತತ್ವ ಉಲ್ಲೇಖ ಗ್ರಂಥಗಳ ಲೋಕಾರ್ಪಣೆ ಹಾಗೂ ಶ್ರಮಿಸಿದ ಸಾರ್ಥಕ ಮಹನೀಯರಿಗೆ ಸನ್ಮಾನ ಸಮಾರಂಭವನ್ನು ನಗರದ ನಿತ್ಯೋತ್ಸವ ಕನ್ವೆನ್ಷನ್ ಹಾಲ್ನಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಡಾಕ್ಟರ್ ಕೆ ಕೃಷ್ಣಮೂರ್ತಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ನೆರವೇರಿಸಲಾಯಿತು. ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಅವರು ಸ್ವಾಗತ ಭಾಷಣವನ್ನು ಮಾಡಿದರು. ಕೃಷ್ಣಲೋಕ ಗ್ರಂಥ ಪರಿಚಯವನ್ನು ಕುರಿತಂತೆ ಡಾಕ್ಟರ್ ಎಚ್ ವಿ ನಾಗರಾಜರಾವ್ ಅವರು ಮಾತನಾಡಿದರು. ಕಾವ್ಯತ ತತ್ವ ಉಲ್ಲೇಖ ಕುರಿತಂತೆ ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರು ಪರಿಚಯಿಸಿದರು. ಬಳಿಕ ಗ್ರಂಥಗಳ ಲೋಕಾರ್ಪಣೆ ಹಾಗೂ ಸಾಹಿತ್ಯ ಸೇವೆಗಾಗಿ ಶ್ರಮಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಹಿರಿಯ ಸಂಸ್ಕೃತಿ ಚಿಂತಕರಾದ doctor K Raghuram Vajpayee, doctor Latha Rajashekhar, doctor M G R Aras, ಕವಿ ಜಯಪ್ಪ ಹೊನ್ನಾಳಿ, ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್ ಸೇರಿದಂತೆ ಹಲವು ಗಣ್ಯರಿಗೆ ಸನ್ಮಾನಿಸಲಾಯಿತು. ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಡಾಕ್ಟರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು.
ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಸಿ ಪಿ ಕೃಷ್ಣಕುಮಾರ್ ಅವರು ಗೌರವ ಉಪಸ್ಥಿತಿಯನ್ನು ವಹಿಸಿದ್ದರು. ಶಾಸಕರಾದ ಟಿ ಎಸ್ ಶ್ರೀವತ್ಸ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ ಕಾರ್ಯಕ್ರಮದ ಕುರಿತಂತೆ ಮಾತನಾಡಿದರು. ಕಾರ್ಯಕ್ರಮದ ಸಂಚಾಲಕರು ಹಾಗೂ ಖಜಾಂಚಿಗಳಾದ ಸಿ ಎನ್ ಕೇಶವ ಪ್ರಸಾದ್ ಅವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ Rajashekhara Kadamba, doctor Y D Rajanna, doctor Rajashekhar, Chandrashekhar, Basaveshwara ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಬಸವರಾಜೇಂದ್ರ ಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
नमः शमयिता दक्षिणा वाग्होता प्राण उद्गाता चक्षुरध्वर्युर्मनो ब्रह्म श्रोत्रमग्नीत्यावध्रियते सा दीक्षा यदश्ना।
ನನಗೆ ಇಷ್ಟು ರೀತಿಯಾಗಿ ವಿನಮ್ರತೆ ಇರಲಿಕ್ಕೆ ಸಾಧ್ಯವೇ ಅಂತ ನಾವೆಲ್ಲ ಆಶ್ಚರ್ಯಪಟ್ಟಿದ್ದು. ಅವರು ಮೂವತ್ತು ನಲವತ್ತು ಕೃತಿಗಳನ್ನ ರಚಿಸಿದ್ದಾರೆ. ಅವರಿಗೆ ರಾಷ್ಟ್ರಪತಿ ಪ್ರಶಸ್ತಿ ಬಂದಿದೆ, ಇನ್ನೂ ಅನೇಕ ಪ್ರಶಸ್ತಿಗಳು ಬಂದಿದೆ. ಕಾವ್ಯಶಾಸ್ತ್ರ ವಿಚಕ್ಷಣ ಅಂತ ನಮ್ಮ ಶಂಕರಾಚಾರ್ಯರ ಮಠದಿಂದ ಕೊಟ್ಟಿದ್ದಾರೆ. ಹೀಗೆ ಅಷ್ಟೇ ಅಲ್ಲದೆ ನಮ್ಮ ಸಿ ಪಿ ಕೆ ಅವರು ಹಾಗೂ ಎಚ್ ವಿ ನಾಗರಾಜರಾವ್ ಇಬ್ಬರು ಅವಧೂತ ಗಣಪತಿ ಸಚ್ಚಿದಾನಂದ ಆಶ್ರಮದ ಆಸ್ಥಾನ ವಿದ್ವಾನ್ ಅಂತ ಅವರು ಹೆಸರನ್ನ ತಗೊಂಡಿದ್ದಾರೆ. ಅಂತಹ ವಿಶೇಷಗಳು ಏನು, ಇಲ್ಲಿ ಬೆಳೆದಂತ ಮಹನೀಯರಲ್ಲಿ ಒಂದು ವಿಶೇಷ ಸಾಂಸ್ಕೃತಿಕ ಗುಣ ತನ್ನಿಂದ ತಾನಾಗೆ ಬರ್ತದೆ ಅನ್ನೋ ಹಾಗೆ ಇವರೆಲ್ಲ ಬೆಳೆದು ನಿಂತು ಒಂದು ದೇಶಕ್ಕೆ ಮಾದರಿಯಾಗಿದ್ದಾರೆ ಅಂತ ಹೇಳ್ಬೋದು. ಮರಿ ಮಕ್ಕಳು ಮತ್ತೆ ಕೃಷ್ಣಮೂರ್ತಿಯವರ ಅಣ್ಣನ ಮಕ್ಕಳು, ಕೃಷ್ಣಮೂರ್ತಿಯವರೇ ಉಳಿದ ಸಂಬಂಧಿಕರು ಎಲ್ಲರೂ ಇದ್ದೀರಿ. ನಾವು ಆಯ್ತು, ನಾವು ಸಹಕಾರ ಕೊಡ್ತೇವೆ, ದೊಡ್ಡದಾಗೆ ಮಾಡೋಣ, ದೊಡ್ಡ ವ್ಯಕ್ತಿಗೆ ಯಾವುದೋ ಚಿಕ್ಕದಾಗಿ ಮುಗಿಸೋದ್ ಬೇಡ ಅಂತ ತಮ್ಮ ಹೃದಯ ಔನ್ನತ್ಯವನ್ನು ತೋರಿಸಿದ ನನ್ನೆಲ್ಲ ಬಾಂಧವರಿಗೆ ನಾನು ಮೊದಲು ಕೈ ಮುಗಿದು ನಮಸ್ಕರಿಸ್ತೇನೆ. ಯಾಕೆಂದ್ರೆ ಒಂದು ಕೆಲಸ ಮಾಡೋದು ಅಂದ್ರೆ ಅದು ಸಾಮಾನ್ಯ ಅಲ್ಲ, ಒಬ್ಬರಿಂದ ಸಾಧ್ಯವಾಗೋ ಕೆಲಸ ಅಲ್ಲ. ನಾವು ಭಾರತೀಯ ವೀರಾರ್ಜುನನ ಹಾಗೆ ಸಹಸ್ರ ಬಾಹುಗಳನ್ನು ಹೊರಬೇಕಾಗತ್ತೆ. ಆ ಕಾರ್ಯದಲ್ಲಿ ಅವರೆಲ್ಲ ನನಗೆ ಸಹಕಾರ ನೀಡಿದ್ದಾರೆ. ಇದ್ರ ಜೊತೆಗೆ ಪೂರ್ತಿ ಈ ಶತಮಾನೋತ್ಸವ ಸಮಿತಿಯ ವಿಚಾರವಾಗಿ ಒಂದೆರಡು ವಿಷಯ ಹೇಳಿ ನಾನು ಉಪಕ್ರಮಿಸ್ತೇನೆ.
ಮಡ್ಡಿಕೆರೆ ಗೋಪಾಲ್ ಅವರಿದ್ದಾರೆ. ಚಂದ್ರಶೇಖರ್ ಅವರಿಗೆ ನಾವು ಪ್ರಾಸ್ತಾವಿಕ ಪತ್ರ ಕೊಡ್ತೀವಿ. ಯಾವುದೇ ವಿಷಯ ಕೊಟ್ಟರು ಅತ್ಯಂತ ನಿರರ್ಗಳವಾಗಿ ಎಲ್ಲರನ್ನೂ ಸರಿಯಾಗಿ ಪರಿಚಯಿಸಿ ಸಭೆಗೆ ಒಂದು ಶುರುವನ್ನ ಪ್ರಾರಂಭಿಸಿ ಪ್ರಾರಂಭವನ್ನು ಉಂಟು ಮಾಡಿ ಎಲ್ಲರಿಗೆ ಸಂತೋಷವನ್ನು ಉಂಟು ಮಾಡ್ತಾರೆ. ಅಂತಹ ಚಂದ್ರಶೇಖರ್ ಅವರು ಇವತ್ತು ನಮಗೆ ನಿರೂಪಣೆ ಮಾಡ್ತಿರೋದು ನಮ್ಮ ಮಹೋನ್ನತಿ ಅನ್ಕೋತೀನಿ. ಯಾಕೆಂದ್ರೆ ಅವರು ಹೃದಯರಿಗೆ, ಕವಿಗಳಿಗೆ, ವಿದ್ವಜ್ಜನರಿಗೆ, ಮತ್ತೆ ಏನಂತ ಹೇಳ್ಬೋದು, ಸುಮನಸ್ಕರಿಗೆ, ಔದಾರ್ಯವಂತರಿಗೆ ನಮ್ಮ ಡಾಕ್ಟರ್ ಕೆ ಕೃಷ್ಣಮೂರ್ತಿ ಎಲ್ಲರಿಗೂ ಸ್ವಾಗತ. ಮಾಡಕ್ಕಾಗ್ತಾ ಇರ್ಲಿಲ್ಲ. ನಾನು ಡ್ರೈವರ್ ಆದ್ರೆ ಅವರು ಡ್ರೈವಿಂಗ್ ಫೋರ್ಸ್. ಅವರಿಗೆ ಒಬ್ಬರಿಗೆ ಒಬ್ಬರು ಅನುಕೂಲದಿಂದ ಕೂಡ ನಾನು ಹೃದಯ ವಿದ್ಯಾರ್ಥಿಗಳನ್ನ ಮೊದಲ ಬಾರಿಗೆ ನನ್ನ ಜೀವನದಲ್ಲಿ ನೋಡಿದೆ. ಇದನ್ನ ನಾನು ಎಲ್ಲೂ ನೋಡಿಲ್ಲ, ಬೆಂಗಳೂರಲ್ಲೂ ನೋಡಿಲ್ಲ, ಮೈಸೂರಲ್ಲೂ ನೋಡಿಲ್ಲ, ಹಾಸನದಲ್ಲೂ, ಶಿವಮೊಗ್ಗದಲ್ಲಿ ಅಂತಹ ಒಂದು ದೊಡ್ಡ ವಿದ್ಯಾರ್ಥಿ ಸಂಕುಲವನ್ನ ಕಂಡು ಆನಂದಿಸಿದ್ದೇನೆ. ಆಮೇಲೆ ತಂದೆಯವರು ಓದಿದ್ದು ಮಹಾರಾಜ ಕಾಲೇಜ್ ಆದ್ರಿಂದ ಮಹಾರಾಜ ಕಾಲೇಜಿನಲ್ಲಿ ನಮ್ಮ ಸಿ ಎ ಶ್ರೀಧರ್ ಅವರು ಸಂಗೀತಜ್ಞರು, ಲಲಿತ ಕಲಾ ಕಾಲೇಜಿನ ಪ್ರಾಂಶುಪಾಲರು, ಮಹಾರಾಜ ಕಾಲೇಜಿನ ಪ್ರಾಂಶುಪಾಲರು ಅವರು ಏರ್ಪಡಿಸಿದ್ರು. ಅಲ್ಲಿ ನಾನು ಸೃಜನಶೀಲತೆ ಪಾಂಡಿತ್ಯದ ಬಗ್ಗೆ ಮಾತಾಡಿದೆ. ಎಚ್ ವಿ ನಾಗರಾಜರಾವ್ ಅವರು ರಸೋಲ್ಲಾಸ ಮತ್ತು ಕನ್ನಡ ಕಾವ್ಯತತ್ವದ ಬಗ್ಗೆ ಮಾತಾಡಿದ್ರು. ಕಬ್ಬಿನಾಲೆ ಭಾರದ್ವಾಜ್ ಅವರು ಕವಿರಾಜ ಮಾರ್ಗದ ಬಗ್ಗೆ ಮಾತಾಡಿದ್ರು. ನಾನು ಸಂವಾದ ಕಾರ್ಯಕ್ರಮದಲ್ಲಿದ್ದೆ, ಮತ್ತೆ ಅಧ್ಯಕ್ಷೀಯ ಭಾಷಣವನ್ನ ನಮ್ಮ ಮಲ್ಲೇಪುರ ಅವರು ನಡೆಸ್ಕೊಟ್ರು. ಏನೋ ಏನೋ ಗೊತ್ತಿಲ್ಲ ಯಾವ ರೀತಿ ಇದು ಅಂತ. ಒಂದು ವರ್ಷಗಳ ಕಾಲ ಏಪ್ರಿಲ್ ಅಂತ ಈಗ ಆಗಲೇ ಜೂನ್ ಬಂತು, ಒಂದು ವರ್ಷಗಳ ಕಾಲ ಹೆಚ್ಚಾಗಿ ನಡೆಯಲಿಲ್ಲ. ಆವಾಗ ಆವಾಗ ಸಂಪಾದಕರ ಮಂಡಳಿಗಳಾಗ್ತಾ ಇತ್ತು ಮೈಸೂರಲ್ಲಿ. ಪುಸ್ತಕವನ್ನ ಮಾಡಬೇಕು ಅಂತ ಒದ್ದಾಡ್ತಾ ಇದ್ವಿ, ಅದರಲ್ಲೇ ಮುಳುಗಿ ಹೋಗಿದ್ವಿ. ಕೃಷ್ಣಲೋಕ ಹಾಗೂ ತಂದೆಯವರ ಕಾವ್ಯ ತತ್ವ ತತ್ವೋಲ್ಲೇಖ ಅಂತ ಎರಡು ಪುಸ್ತಕ ತಂದಿದ್ದೀನಿ. ಕಾವ್ಯ ತತ್ವೋಲ್ಲೇಖದಲ್ಲಿ ಬರೀ ಕಾವ್ಯ ಮೀಮಾಂಸೆಗೆ ಸಂಬಂಧಿಸಿದಂತಹ ಲೇಖನಗಳೇ ಇರೋದು. ಅದರಲ್ಲಿ ನಾನು ಪಟ್ಟ ಪಾಡು ದೇವರೊಬ್ಬನಿಗೆ ಮಾತ್ರ ಪ್ರೀತಿ. ಯಾಕೆ?
ಅವರ ಆಹ್ವಾನ ಪತ್ರಿಕೆಯಲ್ಲೇ ಒಂದು ಅಂಶವನ್ನ ಬರೆದಿದ್ದಾರೆ. ಇವತ್ತು ನಮ್ಮ ಜಿಲ್ಲೆ ಕೇರಳಾಪುರ ಅನ್ನೋದು, ಆ ಕೇರಳಾಪುರವನ್ನ ಮೈಸೂರಷ್ಟೇ ಅಲ್ಲ, ಹೊರಗಿನವರೆಗೂ ಪರಿಚಯಿಸಿದ ಕೀರ್ತಿ ಯಾರಿಗಾರು ಇದೆ ಅಂತಂದ್ರೆ ಅದು ಕೃಷ್ಣಮೂರ್ತಿ ಅವರಿಗೆ ಅನ್ನುವಂಥದ್ದು ಬಹಳ ವಿಶೇಷ. ಇವತ್ತು ಕೇರಳಾಪುರ ಬೇರೆ ಬೇರೆ ಕಾರಣಕ್ಕೆ ಪ್ರಸಿದ್ಧಿ ಬಂದ್ಬಿಟ್ಟಿದೆ. ಆದರೆ ಸಾಹಿತ್ಯ ಕ್ಷೇತ್ರವನ್ನ ಬಹಳ ಗಟ್ಟಿತನದಿಂದ ಅದಕ್ಕೊಂದು ಹೆಸರನ್ನ ಕೊಟ್ಟಂತ ಮಹನೀಯರು ಅಥವಾ ಮಹಾತ್ಮರು ಅಂತ ಹೇಳಿದ್ರೆ ಅದು ಡಾಕ್ಟರ್ ಕೃಷ್ಣಮೂರ್ತಿಯವರು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂತ ಸಂಗತಿ. ಭಾಷೆಗಳ ಮೇಲೆ ಇದ್ದಂತ ಹಿಡಿತ, ತನ್ಮೂಲಕ ಇವತ್ತು ಅವರು ಮಾಡಿದಂಥ ಅನೇಕ ಕೃತಿಗಳ ಏನು ಅದಕ್ಕೆ ಏನು ಕನ್ನಡದ ರೂಪ ಕೊಟ್ಟಂಥದ್ದು, ಅದನ್ನ ಭಾಷಾಂತರ ಮಾಡಿರುವಂಥದ್ದು, ಯಾವ ರೀತಿಯಲ್ಲಿ ಇವತ್ತು ಕೃಷ್ಣಮೂರ್ತಿಗಳು ಮೈಸೂರಿಗಷ್ಟೇ ಅಲ್ಲ ಹೊರ ಜಗತ್ತಿಗೆ, ಹೊರ ಭಾರತಕ್ಕೆ ಹೇಗೆ ಅವರು ಒಂದು ವಿಶೇಷವಾದಂಥ ಶಕ್ತಿಯಾಗಿದ್ದರು ಅನ್ನೋದನ್ನ ಅದರಲ್ಲಿ ಬರೆದಿದ್ದಂಥದ್ದು ನಾಗರಾಜರಾಯರು ನಮ್ಮೆಲ್ರಿಗೂ ಆ ವಿಷಯವನ್ನ ತಿಳಿಸ್ಕೊಟ್ಟಿದ್ರು ಬಂಧುಗಳೇ.
ಚನ್ನವೀರ ಕಣವಿಯವರನ್ನು ತೆಗೆದುಕೊಳ್ತೀರಾ, ದೇಜಗೌ ಅವರನ್ನು ತೆಗೆದುಕೊಳ್ತೀರಾ, H M Shankaranarayana, K S Narasimharao, ಮತ್ತೆ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಧಾನ್ ಗುರುದತ್ ಅವರು, ಇವರೆಲ್ಲರೂ ಕೂಡ ಎಷ್ಟು ಮುಕ್ತ ಮನಸ್ಸಿನಿಂದ ಹೇಳಿದ್ರು. ನಮ್ಮ ಶ್ಲಾಘಾಸ್ತು ವಾಚಯ್ಯಮಾಹ ಅಂತ. ವಿದ್ವಾಂಸರ ಸ್ವಭಾವ ಏನು ಅಂತಂದ್ರೆ, ಇನ್ನೊಬ್ಬರ ವಿಷಯದಲ್ಲಿ ಏನನ್ನ ಹೊಗಳಬೇಕು ಅಂತಂದ್ರೆ ಮೌನ ವ್ರತವನ್ನು ಧಾರಿಸ್ತಾರೆ. ಅವ್ರಿಗೆ ಯಾರಿಗೂ ಕೂಡ ವರ್ ಹೇಳಬೇಕು ಹೊಗಳಬೇಕು ಎಂಬುವಂತ ಮನಸ್ಸು ಬರಲ್ಲ. ಆದರೆ ಅದಕ್ಕೆ ಅಪವಾದವಾಗಿ ಎಲ್ಲ ಈ ಎಲ್ಲ ವಿದ್ವಾಂಸರು ಕೂಡ ಕೃಷ್ಣಮೂರ್ತಿಗಳಿಗೆ ಅಂತ ಒಂದು ನಮನವನ್ನು ಸಲ್ಲಿಸಿದ್ದಾರೆ, ಗೌರವವನ್ನು ಸಲ್ಲಿಸಿದ್ದಾರೆ. ಏಕೆ ಅಂತಂದ್ರೆ ಗುಣಕ್ಕೆ ಮತ್ಸರವೇ ಇಲ್ಲ. ಯಾವಾಗ ಕೃಷ್ಣಮೂರ್ತಿಗಳವರಂತಹ ವಿದ್ವತ್ತಿನ ಶಿಖರ, ವಿದ್ವತ್ತಲ್ಲಜ ಅಂತ ಹೇಳ್ತೀವಿ ಸಂಸ್ಕೃತದಲ್ಲಿ, ಆ ರೀತಿಯಾಗಿರ್ತಕ್ಕಂಥ ವ್ಯಕ್ತಿ ಎದುರಿಗೆ ಕಂಡ್ರು ಕುವೆಂಪು ಅವರು ನಮ್ಮ ನಾಡು ಕಂಡಂತಹ ಒಂದು ಅವತಾರ ಪುರುಷ. ಆ ಒಬ್ಬ ಕುವೆಂಪು ಅವರು ಕೂಡ ಕೃಷ್ಣಮೂರ್ತಿಗಳು. ಆಗ ಕುವೆಂಪು ಅವರು ಪ್ರಬುದ್ಧ ಕರ್ನಾಟಕ ಎಂಬುವಂಥ ಪತ್ರಿಕೆಗೆ ಸಂಪಾದಕರಾಗಿದ್ದರು. ಅವ್ರು ಹೇಳ್ತಾರೆ, ಬೇರೆ ಎಲ್ಲರ ಲೇಖನಗಳು ಬರ್ಬೇಕಾದ್ರೆ ಆ ಲೇಖನಗಳು ನನ್ನ ಹತ್ರ ತರಬೇಕು, ನಾನು ಅದನ್ನ ಅಪ್ರೂವ್ ಮಾಡಿದ ಮೇಲೆ ಮುದ್ರಿಸಬೇಕು. ಅವ್ರಿಗೆ ಮಾತ್ರ ನಾನು ನೋಡ್ಬೇಕಾಗಿಲ್ಲ, ಅವ್ರು ಹೇಗೆ ಕಳಿಸ್ತಾರೋ ಅದನ್ನೇ ಮುದ್ರಿಸ್ಬಿಡಿ. ವಿದ್ವತ್ತು ಅವರ ಪಾಂಡಿತ್ಯ ಎಂಬುದನ್ನ ಗುರುತಿಸಿ ಬಲ್ಲವರಂತವರು ಯಾವ ರೀತಿಯಾಗಿ ಆಡ್ತಾರೆ ಎಂಬುದು ಮುಖ್ಯವಾದ ವಿಷಯ ಇರ್ಬೋದು. ಇವರ ಬಗ್ಗೆ ಎಷ್ಟು ಗೌರವ ಇತ್ತೋ ನಮ್ಮ ನವೋದಯ ಕವಿಗಳಾದ ಜಿ ಎಸ್ ಶಿವರುದ್ರಪ್ಪನವರು, ತಿಪ್ಪೇರುದ್ರ ಸ್ವಾಮಿಗಳು, ಇವರೆಲ್ಲರೂ ಕೂಡ ತೌಲನಿಕ ಕಾವ್ಯ ಮೀಮಾಂಸೆಯನ್ನು ಏನು ಮಾಡಿದ್ದಾರೆ ಅದೆಲ್ಲವನ್ನೂ ಕೂಡ ಯಾವ ರೀತಿಯಾಗಿ ವಿಚಾರ ಮಾಡಿದ್ದಾರೆ ಅಷ್ಟೇ ಗೌರವದಿಂದ ನೋಡಿ. That was the greatness of Doctor K Krishnamurthy. ಪ್ರಾಚೀನರಾಗಿದ್ದಂಥ ದೊಡ್ಡ ವಿಮರ್ಶಕರಿಗೆ ಎಷ್ಟು ಗೌರವ ಕೊಡ್ತಾರೋ ಇವತ್ತು ಕೂಡ ಆ ರೀತಿಯಾಗಿರ್ತಕ್ಕಂಥ ವಿಚಾರಗಳು ಬಂದಾಗ ಅಷ್ಟೇ ಗೌರವವನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಅತ್ಯುತ್ತಮವಾದ ಲೇಖನ ಡಾಕ್ಟರ್ ಜಿ ಎ ಹೆಗಡೆ ಅವರು. ಮತ್ತೆ ನಮ್ಮ ಚರಿತ್ರೆಯ ಒಂದು ಸಂಪಾದನ ಅಂತ ಹೇಳ್ಬಿಟ್ಟು ಈ ಒಂದು ಲೇಖನದಲ್ಲಿ ನಮ್ಮ ಡಾಕ್ಟರ್ ಕೆ ಕೃಷ್ಣಮೂರ್ತಿಯವರು ಇದನ್ನು ಈ ಗ್ರಂಥವನ್ನು ಸಂಪಾದಿಸಬೇಕಾದ್ರೆ ಎಷ್ಟು ಕಷ್ಟಪಟ್ಟರು. ನಿಜವಾಗಿಯೂ ಕೂಡ ವಿದ್ವತ್ತು ಪ್ರಪಂಚದಲ್ಲಿ ಸುಲಭವಾಗಿ ಬರುವಂತಹದ್ದಲ್ಲ. ಅದಕ್ಕೋಸ್ಕರ ಬಹಳ ಪರಿಶ್ರಮ ಪಡಬೇಕಾಗುತ್ತೆ. ಅವರ ವಕ್ರೋಕ್ತಿ ಜೀವಿತವನ್ನ ಸಂಪಾದನೆ ಮಾಡಬೇಕಾದಾಗ ಮೊದಲು ಎಸ್ ಕೆ ಡೇ ಅವರು ಆ ಗ್ರಂಥವನ್ನು ಅರ್ಧ ಪ್ರಕಾಶ ಮಾಡಿದ್ರು. ಆದರೆ ಉಳಿದ ಭಾಗಗಳನ್ನು ಹುಡುಕೋದಕ್ಕೋಸ್ಕರ ಡಾಕ್ಟರ್ ಕೆ ಕೃಷ್ಣಮೂರ್ತಿಯವರು ಜೈಸಲ್ಮೀರ್ ಅಂತ ಒಂದು ಸ್ಥಳ ಇದೆ ರಾಜಸ್ಥಾನದಲ್ಲಿ, ಆ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿದ್ದಂಥ ಜೈನ ಭಂಡ ಭಾಂಡಾಗಾರದಲ್ಲಿದ್ದಂಥ ವಕ್ರೋಕ್ತಿ ಜೀವಿತದ ಪ್ರತಿಯನ್ನು ಪಡೆದರು. ಆದರೆ ಅದು ಶಾರದಾ ಲಿಪಿ ಒಳಗಿತ್ತು. ಕೃಷ್ಣಮೂರ್ತಿಯವರು ಆ ಗ್ರಂಥಕ್ಕೋಸ್ಕರ ಶಾರದಾ ಲಿಪಿಯನ್ನು ಕಲಿತು ಸಂಪೂರ್ಣವಾದಂತಹ ವಕ್ರೋಕ್ತಿ ಜೀವಿತ ಲೋಕಕ್ಕೆ ಸಿಗುವ ಹಾಗೆ ಮಾಡಿದ್ರು. ಯಾರು ಆ ರೀತಿಯ ಕಷ್ಟಪಡ್ತಕ್ಕಂಥ ವ್ಯಕ್ತಿಗಳು, ಆ ರೀತಿಯಾದ ವಿದ್ವಾಂಸರು ಪ್ರಪಂಚದಲ್ಲಿ ಇನ್ನೆಲ್ಲಿದ್ದಾರೆ? ಅಂತ ಒಂದು ವಿಚಾರದಲ್ಲಿ ಕೃಷ್ಣಕುಮಾರ್ ಅವರು ಬರೆದಿದ್ದಾರೆ. ಆಮೇಲೆ ಡಾಕ್ಟರ್ ಕೆ.
ಟೀಕಿಸಿದ್ದರೆ ನಾನು ಆ ವಿಷಯದಲ್ಲಿ ಮುಂದುವರಿಯುತ್ತಿದ್ದೆನೋ ಇಲ್ಲವೋ. ಮುಂದೆ ಅನೇಕ ಸಂಸ್ಕೃತ ಕಾವ್ಯ ನಾಟಕಗಳನ್ನು ಅನುವಾದಿಸಿದೆ. ಅವರ ಪ್ರಶಂಸೆಯಿಂದ ಸ್ಫೂರ್ತಿಗೊಂಡು. ಇತ್ತೀಚಿನ ಸ್ವಾರಸ್ಯವೆಂದರೆ ಎರಡು ಸಾವಿರದ ಒಂಬತ್ತರಲ್ಲಿ ನನ್ನ ಹತ್ತು ಸಂಸ್ಕೃತ ನಾಟಕಗಳು ಎಂಬ ಸಮಗ್ರ ಸಂಪುಟ ಪ್ರಕಟವಾದಾಗ ಅದನ್ನು ಡಾಕ್ಟರ್ ಎಚ್ ವಿ ನಾಗರಾಜರಾಯರು ಮುಕ್ತಕಂಠದಿಂದ ಹೊಗಳಿದರು ಮೈಸೂರು ಮಿತ್ರ ಪತ್ರಿಕೆಯಲ್ಲಿ. ಇದು ಧೀಮಂತರ ದಾರಿ ಮತ್ತು ಪರಿ, ನನ್ನಂಥವರಿಗೆ ತೋರಿದ ಗುರಿ. ಇಬ್ಬ.
ಮೌಲ್ಯ, ಒಂದು ಮಟ್ಟದ ಮಹತ್ವ ಇದ್ದೇ ಇರುತ್ತದೆ. ಒಂದು ಐತಿಹಾಸಿಕವಾದ ಮಹತ್ವ, ಮತ್ತೊಂದು ತಾತ್ವಿಕವಾದ ಮಹತ್ವ. ಅಲ್ಲಿಯ ವಿಷಯ ಸಾಮಗ್ರಿ ಅಷ್ಟು ಒಳನೋಟಗಳಿಂದ ಕೂಡಿದ್ದು. ಇಲ್ಲಿ ಸಾಂಕೇತಿಕವಾದ ಕೆಲವೊಂದು ಉಲ್ಲೇಖಗಳಿಂದ, ಕೆಲವೊಂದು ಲೇಖನಗಳ ಸಾಮಾನ್ಯ ಪರಿಚಯದಿಂದಲೇ ನಮಗೆ ಗೊತ್ತಾಗುತ್ತದೆ. ಇಲ್ಲಿ ಮೂವತ್ತೆರಡು ಲೇಖನಗಳಿವೆ ಅಂತ ಹೇಳಿದೆ. ಅದರೊಳಗೆ ಕೆಲವೊಂದು ಪುಸ್ತಕ ವಿಮರ್ಶೆಗಳು, ಉದಾಹರಣೆಗೆ ರಾಷ್ಟ್ರಕವಿಗಳಾಗಿದ್ದಂಥ ನಮ್ಮ ಶಿವರುದ್ರಪ್ಪನವರ ಕಾವ್ಯಾರ್ಥ ಚಿಂತನದ ಬಗೆಗೆ ಇರಬಹುದು, ಅಥವಾ ಇವರು ನಮ್ಮ ಕುವೆಂಪು ಅವರೇ ಬರೆದಂತಹ ಕೆಲವು ಪುಸ್ತಕಗಳ ಬಗ್ಗೆ ಇರ್ಬೋದು, ಮತ್ತೆ ಬಿ ಕೆ ಗೋಕಾಕ್ ಅವರ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತೆ ಬರೆದದ್ದಿರ್ಬೋದು. ಈ ರೀತಿಯಾದದ್ದಲ್ಲದೆ ಬೇರೆ ಬೇರೆ ಬಗೆಯ ತತ್ವಗಳನ್ನು, ಕಾವ್ಯ ಮೀಮಾಂಸೆಯ ವಿಷಯಗಳನ್ನು ವಿವೇಚಿಸ್ತಕ್ಕಂಥ ಲೇಖನಗಳ ಮೌಲ್ಯ ತುಂಬ ದೊಡ್ಡದು. ವೆಂಕಟಾಚಲ ಶಾಸ್ತ್ರಿಗಳ ಸುಪ್ರಸಿದ್ಧ ಗ್ರಂಥ ಕನ್ನಡ ಚಿತ್ರಕಾವ್ಯದ ಒಂದು ಸಂಕ್ಷಿಪ್ತ ವಿಮರ್ಶೆ ಇದೆ. ಕಾವ್ಯ ಕುತೂಹಲ, ಪುತಿನ ವಿದ್ವತ್ಕವಿ, ಒಳ್ಳೆಯ ರಸವತ್ತರವಾದ ಕಾವ್ಯ ನಿರ್ಮಾಣ ಮಾಡಿದಂಥವರು, ಅವರ ಕಾವ್ಯ ಕುತೂಹಲ ವಿಶಿಷ್ಟವಾದ ಕಾವ್ಯಮೀಮಾಂಸಾ ಕೃತಿ, ಅದರ ಬಗ್ಗೆ. ಮತ್ತೆ ಶಿವರುದ್ರಪ್ಪನವ್ರದೇ ಸಂಶೋಧನಾ ಗ್ರಂಥ, ಕನ್ನಡದಲ್ಲಿ ಪ್ರಾಯಶಃ ಮೊದಲ ಪಿ ಎಚ್ ಡಿ ಪಡೆದಂತಹ ಗ್ರಂಥ ಅಂತ ಅನ್ಬೇಕು, ಸೌಂದರ್ಯ ಸಮೀಕ್ಷೆ, ಅವುಗಳನ್ನೆಲ್ಲ ಕುರಿತಂತಹ ಒಂದು ವಿಶ್ಲೇಷಣೆ ಇದೆ. ಅವುಗಳಿಗಿಂತಲೂ ಮೌಲಿಕವಾದದ್ದೇನೆಂದರೆ ಕೃಷ್ಣಮೂರ್ತಿಗಳು ಸ್ವತಂತ್ರ ಚಿಂತನೆಯಿಂದ ಬರೆದಂತಹ ಹತ್ತಾರು ಲೇಖನಗಳು.
ಅವರ ಸಾಧನೆಗಳಿಗೆ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಕವಿಯಾಗಿಯೂ ಸಾಹಿತಿಯಾಗಿಯೂ ಸಾಂಸ್ಕೃತಿಕ ಪರಿಪಂಡಿತರಾಗಿಯೂ ಕೂಡ ಸಾಧನೆ ಅನನ್ಯ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತದಲ್ಲಿ ಮೊಟ್ಟ ಮೊದಲೇ ಪಿ ಎಚ್ ಡಿ ಪಡೆದವರು ಅಂತ ಹೇಳಿದ್ರೆ ಕೆ ಡಾಕ್ಟರ್ ವೆಂಕಟೇಶ್ ಅವರು. ಅದೇ ಅಲ್ಲದೆ ಅವರ ಸಾಧನಾ ಸಂಚು ಬೇಕಾದಷ್ಟಿದೆ. ನಾನು ಹೇಳಿದೆ, ನಾನು ಭಾಳ ಅಲ್ಪ ಅವ್ರ ಬಗ್ಗೆ ಮಾತಾಡಲಿಕ್ಕೆ. ನಾನು ಸಾಹಿತ್ಯ ಕ್ಷೇತ್ರದಲ್ಲಿ ಅಷ್ಟು ಇಲ್ಲದೆ ಇದ್ರೂ ಕೂಡ ನಾನು ವೈದ್ಯನಾಗಿ, ಬಟ್ ಭಾಳ ಹತ್ತಿರದಲ್ಲಿ ನಾನು ನೋಡೋದು ಅಂತ ಹೇಳಿದ್ರೆ ನಮ್ಗೆ ಒಂದೇನಪ್ಪ ಅಂದ್ರೆ ಭಾಳ ಸಂತೋಷ ಅಂತ ಹೇಳಿದ್ರೆ, ಅಂಥ ಮಹಾನ್ ಚೇತನ ಅವರ ಸುಪುತ್ರಿಯರನ್ನ ನನ್ನೂರು ಹುಣಸೂರು, ಅವರ ಹುಣಸೂರಿನ ಸೊಸೆಯವರು ನಮ್ಮ ಪ್ರಕಾಶ್ ಅವರು, ಅವರು ನಮ್ಮ ಸಹೋದರಿದ್ದಾರೆ. ಅಂಥ ಮಹಾನ್ ಚೇತನ ನಮ್ಮ ಊರಿನ ನಮ್ಮ ಸಹೋದರರಿಗೆ ಅವ್ರಿಗೆ ಅವರ ಧರ್ಮಪತ್ನಿಯಾಗಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸುಯೋಗ. ನಮ್ಮ ಕೃಷ್ಣಲೋಕ ಈ ಒಂದು ಕಾದ ಅರ್ಪಣೆಯ ದಿನದಲ್ಲಿ ಕೃಷ್ಣಮೂರ್ತಿಯವರ ಬಗ್ಗೆ ಅವರ ಶತಮಾನೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ನಾನು ನಿಜವಾದ ಪುಣ್ಯ ಮಾಡಿದ್ದೆ. ಅವರ ಕೀರ್ತಿ ಈ ನಾಡು ಮತ್ತು ರಾಷ್ಟ್ರದಿಂದ ಸಾಕಷ್ಟು ಇದೆ ಮತ್ತು ಅವರ ಕೊಡುಗೆಯು ಕೂಡ ಬಹಳ ಅಪಾರ. ಸಾಹಿತ್ಯ ಕ್ಷೇತ್ರಕ್ಕೂ ಅಷ್ಟೇ, ಸಮಾಜ ಕ್ಷೇತ್ರಕ್ಕೂ ಅಷ್ಟೇ, ಸಾಂಸ್ಕೃತಿಕ ಕ್ಷೇತ್ರಕ್ಕೂ ಅಷ್ಟೇ. ಅದನ್ನು ನಾವು ಎಷ್ಟು ವರ್ಣನೆ ಮಾಡಿದ್ರು ಕೂಡ ಸಾಲದು. ಆದ್ದರಿಂದ ಅವರಿಗೆ ಈಗಾಗಲೇ ಅವರು ನಮ್ಮ ನಗಲಿ ಪರಲೋಕದಲ್ಲಿದ್ದಾರೆ. ಅಲ್ಲಿಂದ ನಮ್ಮನ್ನೆಲ್ಲರೂ ಕೂಡ ಎಲ್ಲರೂ ಆಶೀರ್ವದಿಸಿ ಮತ್ತು ಅವರ ಕುಟುಂಬಕ್ಕೂ ಆಶೀರ್ವದಿಸಿ, ಇಡೀ ನಾಡಿನ ಜನತೆಗೆ ಆಶೀರ್ವದಿಸಿ, ಒಳ್ಳೆಯದನ್ನು ಅವರು ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಪ್ರಾರ್ಥನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಂಸ್ಕೃತ ಅಭಿಮಾನಿಗಳೇ, ಎಲ್ಲರಿಗೂ ಡಾಕ್ಟರ್ ಕೃಷ್ಣಮೂರ್ತಿ ಶತಮಾನೋತ್ಸವ ಸಮಿತಿ ಪರವಾಗಿ ನಾನು ನಮಸ್ಕಾರಗಳನ್ನು ಮೊದಲಿಗೆ ಸಲ್ಲಿಸ್ತೇನೆ. ಯೋಗ ಯೋಗ ಅನ್ನೋ ಹಾಗೆ ಒಮ್ಮೆ ಲೀಲಾ ಪ್ರಕಾಶ್ ಅವರು ನನ್ನ ಹತ್ರ ಬಂದು, ನಾವು ಈಗ ಕೃಷ್ಣಮೂರ್ತಿಯವರ ಜನ್ಮಶತ ಶತಮಾನೋತ್ಸವದ ಅಂತಿಮ ಹಂತಕ್ಕೆ ಬಂದಿದ್ದೀವಿ, ನೀವು ನಮಗೆ ಕಾರ್ಯಾಧ್ಯಕ್ಷರಾಗಿದ್ದು ಈ ಕಾರ್ಯಕ್ರಮ ನಡೆಸ್ಕೊಳ್ಬೇಕು ಅಂದರು. ನನಗೆ ಮೊದಲಿಂದಲೂ ಡಾಕ್ಟರ್ ಕೆ ಕೃಷ್ಣಮೂರ್ತಿ ಅವರನ್ನ ಕಂಡವನು, ಅವ್ರ ಜೊತೆ ಮಾತಾಡಿದವನು ಧಾರವಾಡದಲ್ಲಿ. ನಂತರ ಅವರು ಜಯಲಕ್ಷ್ಮೀಪುರಕ್ಕೆ ಬಂದಾಗ ಆಗಲೂ ಬಂದು ಅವರಿಗೆ ಅನೇಕ ವಿಷಯಗಳಲ್ಲಿ ಅವ್ರ ಜೊತೆಗೆ ಚರ್ಚೆ ಮಾಡಿ ಮಾತಾಡಿ ಹೋದವನು. ನನಗೆ ಕೃಷ್ಣಮೂರ್ತಿ ಅವರು ಅಂತ ಹೇಳಿದ್ರೆ ನಮ್ಗೆ ಆನಂದ, ಅಭಿನವ ಆನಂದವರ್ಧನ.
ಅದಕ್ಕಾಗಿ ಬಹುಶಃ ಯಾವಾಗಲೂ ಕೋಟ್ ಹಾಕ್ತಿದ್ರು ಅವ್ರನ್ನ. ಅವ್ರನ್ನ ಬಹಳ ಸಮೀಪದಿಂದ ನೋಡಿದಂಥವ್ರು ನಾವು. ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿ ಮಾಡುವಾಗ ಇಲ್ಲೊಂದು ಹ್ಯುಮ್ಯಾನಿಟೀಸ್ ಬ್ಲಾಕ್ ಅಂತಿತ್ತು. ಅಲ್ಲಿ ಸಂಸ್ಕೃತ, ಕನ್ನಡ ಎಲ್ಲ ಭಾಷೆಗಳು ಕೂಡ ಒಂದೇ ಕಟ್ಟಡದಲ್ಲಿ ಇದ್ದಿದ್ದು. ಹೆಚ್ಚು ಕಡಿಮೆ ದಿವಸ ಅವ್ರನ್ನ ನೋಡ್ತಿದ್ವಿ ಅಂತಂದ್ರೆ ಆಶ್ಚರ್ಯ. ಅವ್ರ ತರಗತಿ ಬಂದಾಗ, ಹೋಗುವಾಗ. ಆದರೆ ಅವ್ರ ಬಗ್ಗೆ ಬಹಳ ಭಯ ಎಲ್ರಿಗೂ. ಇಲ್ಲಿ ನಾಗರಾಜ್ ಅವರು ಕೂಡ ಬಂದಿದ್ದಾರೆ ವಾಸ್ತವಿಕ ಮಾತುಗಳಲ್ಲಿ. ಕೃಷ್ಣಮೂರ್ತಿಯವರೇ ಅಂದರೆ ಒಂದು ಭಯ ಇತ್ತು. ಅವರು ಕ್ರಿಟಿಕ್ ಕೂಡ ಹೌದು, ಕ್ರಿಟಿಕಲ್ ಕೂಡ ಹೌದು. ಹಳ್ಳಿನಲ್ಲಿ ಬಡಬಗ್ಗಕ್ಕೆ ಅವರು ಒಪ್ಪೋ ಒಪ್ಪೋರಲ್ಲ ಅಂತೇಳಿ. ಅಂದರೆ ಅವ್ರ ಜೊತೆ ಯಾವುದೇ ವಿದ್ವಾಂಸರು ಚರ್ಚೆಗೆ ಇಳಿದ್ರು ಕೂಡ ಆ ಚರ್ಚೆ ಸಾಧಾರವಾಗಿದ್ದರೆ, ಅದನ್ನು ಒಪ್ಕೊಳ್ಳೋದಿದ್ರೆ ಮಾತ್ರ ಒಪ್ತಾ ಇದ್ರು. ಅದಿಲ್ಲ ಅಂತಂದರೆ ಯಾವತ್ತೂ ಕೃಷ್ಣಮೂರ್ತಿಯವರು ಬಡಪಟ್ಟಿಗೆ ಒಪ್ಪುವಂತಹ ವ್ಯಕ್ತಿತ್ವ ಇದ್ದವರಲ್ಲ. ಕಾರಣ ಏನು ಅಂತಂದರೆ ಅವ್ರು ಅಷ್ಟು ವಿದ್ವತ್ತಿತ್ತು ಅವರಿಗೆ. ಅಂತಂದರೆ ಅನುವಾದವನ್ನು ಶುರು ಮಾಡಿ ತನ್ನ ಸಾಹಿತ್ಯ ಇದನ್ನು ಹೆಚ್ಚಾಗಿ ಬಳಸ್ಕೊಂಡೆ ಹಾಗೆ ಅಂತೇಳಿ. ಅವರದ್ದು ಅಪೂರ್ವವಾದಂತಹ ಪಾಂಡಿತ್ಯ. ಅವರ ದೇಹ ತೆಳುವಾಗಿದ್ದರೂ ಕೂಡ ಅವರ ಬುದ್ಧಿಶಕ್ತಿ ಹೇಗಿತ್ತು ಅಂತಂದರೆ, ಇವತ್ತಿನ ಆಧುನಿಕ ಕಾಲದಲ್ಲಿ ಸೂಪರ್ ಕಂಪ್ಯೂಟರ್ ಅಂತಾರಲ್ಲ, ಆ ದಿನಮಾನದ ಸೂಪರ್ ಕಂಪ್ಯೂಟರ್ ಯಾರಾಗಿದ್ದರು ಅಂದರೆ ಕೃಷ್ಣಮೂರ್ತಿಯವರಾಗಿದ್ದರು ಅಂತ ಅನ್ನೋದು ಅವರನ್ನು ತಿಳಿದಿರುವಂಥ ಸಂಗತಿ. ಸಂಸ್ಕೃತ, ಕನ್ನಡ, ಆಂಗ್ಲ ಮೂರು ಭಾಷೆಗಳಲ್ಲಿ ಸಮಾನವಾದಂಥ ಪಾಂಡಿತ್ಯವನ್ನು ಹೊಂದಿದ್ದಂಥವರು ಮತ್ತು ಹರೇಶ್ ಶ್ರೀಧರ್ ಬಹಳ ಆಳವಾಗಿ ಅಧ್ಯಯನ ಮಾಡ್ತಾ ಇದ್ದಿದ್ದರಿಂದ ಅದನ್ನು ಸಾರಸಂಗ್ರಹವನ್ನು ಕಲ್ತಿದ್ದವರು. ಮಾಡಬಲ್ಲುವಂತಹ ಸಾಮರ್ಥ್ಯ ಇದ್ದಂಥವರಲ್ಲಿ ಅವರು ಕೂಡ ಒಬ್ಬರಾಗಿದ್ದರು. ಅವರು ಸಂಸ್ಕೃತ ಭಾಷೆಯ ಬಗ್ಗೆ ಸಂಸ್ಕೃತ ಭಾಷೆಯ ಬಗ್ಗೆ ಅನೇಕ ರೀತಿಯ ಮಾತುಗಳನ್ನು ನಾವು ಅನೇಕ ಸಾರಿ ಕೇಳ್ತಾ ಇರ್ತೀವಿ. ಸಂಸ್ಕೃತ ಅನೇಕ ಭಾಷೆಗಳಿಗೆ ಮಾತೃಭಾಷೆಯಾದದ್ದು, ಸಂಸ್ಕೃತದಿಂದ ಅನೇಕ ಭಾಷೆಗಳು ಎರವಲಾಗಿ ಅನೇಕ ಭಾಷೆಗಳು ಹೋಗಿರ್ತಕ್ಕಂಥದ್ದು ಕೂಡ ವಾಸ್ತವವಾದಂತಹ ಸಂಗತಿ. ವಿಷಯದ ಕುರಿತು ವಿಮರ್ಶೆ ಮಾಡುವಾಗ ಅದನ್ನು ಸಾಕ್ಷ್ಯಾಧಾರಗಳಿಂದ, ಸಾ ಮೂಲಗಳಿಂದ ಅದನ್ನು ತಿಳಿಸಬೇಕು ಅಂತಕ್ಕಂತಹ ಅಭಿಲಾಷೆ ಉಳ್ಳವರಾಗಿದ್ದರು. ಅವ್ರಿಗೆ ಓದು ಬರಹ ಬಿಟ್ಟರೆ ಬೇರೆ ಯಾವುದೂ ಇರಲಿಲ್ಲ. ಓದು ಬರಹ ಮನೆ ಬಿಟ್ಟರೆ ಕೃಷ್ಣಮೂರ್ತಿ ಅವರಿಗೆ ಬೇರೆ ಯಾವುದೇ ಒಂದು ಬೇರೆ ರೀತಿಯ ಚಟುವಟಿಕೆಗಳು ಇಲ್ಲದೇ ಇದ್ದರಿಂದ ವಿದ್ವತ್ ಲೋಕಕ್ಕೆ ಅವರನ್ನು ಸಮರ್ಪಿಸಿಕೊಂಡವರು. ಸಂಸ್ಕೃತ ಸಾಹಿತ್ಯ ಲೋಕದ ಒಂದು ಹಿರಿಯ ಮೇರುವಾಗಿ ಕಂಗೊಳಿಸಿದಂಥವರು.